ನಮಸ್ಕಾರ, ನಾನು ನಾಗರತ್ನ ಮೇಲಿನ ಮನೆ. ಡಯಾಬಿಟಿಸ್ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಡಯಾಬಿಟಿಸಿಗೆ ಕಲರ್ಗಳನ್ನು ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಡಯಾಬಿಟಿಸಿಗೆ ನನಗೂ ಗೊತ್ತಿರ್ತಂಗೆ ಗೊತ್ತಿರೋ ಹಾಗೆ ಮೂರು ರೀತಿಯ ಪ್ರೋಟೋಕಾಲ್ ಇದೆ. ನಾನೀಗ ಒಂದು ರೀತಿಯ ಕಲರನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಲರ್ ಹಚ್ಚೋದಕ್ಕಿಂತ ಮುಂಚೆ ಮೊದ್ಲು ಮೊಟ್ಟ ಮೊದಲಾಗಿ ನಾವು ಅನುಸರಿಸಬೇಕಾಗಿದ್ದು ಆಹಾರ ನಿಯಮ. ನೀವು ಮೇಯ್ನಾಗಿ ಅಕ್ಕಿ, ಗೋಧಿ, ರಾಗಿ ಈ ಥರದ್ದೆಲ್ಲ ಉಪಯೋಗಿಸ್ತೀರಲ್ವ, ಅವುಗಳೆಲ್ಲ ಸಾವಯವ ವಿಧಾನದಲ್ಲಿ ಬೆಳೆದಿರ್ತಕ್ಕಂಥ ಅಕ್ಕಿಯನ್ನು ನೀವು ಉಪಯೋಗಿಸ್ಬೇಕು. ಈ ಪಾಲಿಶ್ಡ್ ರೈಸ್, ವೈಟ್ ರೈಸನ್ನು ತಿಂದಿದ್ರೆ ನಿಮಗೆ ಡಯಾಬಿಟಿಸ್ ಅಷ್ಟು ಸುಲಭವಾಗಿ ವಾಸಿ ಆಗೋದಿಲ್ಲ. ನೀವು ಇದು ಹೆಚ್ಚಿನ ಪರಿಣಾಮ ಬೀರಬೇಕು ಅಂತ ನೀವು ಎಷ್ಟೋ ಜನಕ್ಕೆ ಈ ಆಹಾರ ಪದ್ಧತಿ, ಆಹಾರವನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದನೇ ನಿಮಗೆ ಡಯಾಬಿಟಿಸ್ ಕಡಿಮೆ ಆಗುತ್ತೆ, ಒಂದನೇದು. ಎರಡನೇದಾಗಿ ವಾಕಿಂಗ್ ಮಾಡಬೇಕು. ಆ ಚಲನೆ ಉಂಟಾದಾಗ ದೇಹದಲ್ಲಿ ವಾಕಿಂಗ್ ಮಾಡಿದಾಗ ತುಂಬ ಚಲನೆ ಉಂಟಾಗುತ್ತೆ, ಅದರಿಂದ ಡಯಾಬಿಟಿಸ್ ಕಡಿಮೆ ಆಗುತ್ತೆ. ಒಂದು ಆಹಾರ ನಿಯಮವನ್ನು ಬದಲಾಯಿಸ್ಕೋಬೇಕು, ಎರಡನೇದಾಗಿ ವಾಕಿಂಗ್ ಮಾಡಬೇಕು. ಇವೆರಡು ಕಂಪಲ್ಸರಿ ಮಾಡಲೇಬೇಕು ನೀವು. ಆಗ ನಿಮಗೆ ನಿಮಗೆ ಯಾವುದೇ ರೀತಿಯ ಈ ಕಲರ್ ಥೆರಪಿ ಆಗಲಿ ಅಥವಾ ಇನ್ಯಾವುದೇ ಚಿಕಿತ್ಸೆನೇ ಇಲ್ಲದೇನೆ ಕೂಡ ನಿಮಗೆ ಡಯಾಬಿಟಿಸ್ ಕಡಿಮೆ ಆಗುತ್ತೆ. ಸಾವಯವ ರೀತಿಯಲ್ಲಿ ಬೆಳೆದಿರ್ತಕ್ಕಂಥ ಅಕ್ಕಿಗಳು ಎಲ್ಲ ಕಡೆಗೂ ಸಿಗುತ್ತೆ ಇವಾಗ. ಅಕಸ್ಮಾತ್ ಸಿಕ್ಕಲಿಲ್ಲ ನಿಮಗೆ ಅಂತಂದರೆ ಅಟ್ಲೀಸ್ಟ್ ಅಂಗಡಿನಲ್ಲಿ ಬ್ರೌನ್ ರೈಸ್ ಬ್ರೌನ್ ರೈಸ್ ಸಿಗುತ್ತೆ. ಆ ಬ್ರೌನ್ ರೈಸನ್ನಾರ ತಗೊಂಡು ತಿನ್ನಿ. ವೈಟ್ ರೈಸ್ಗಿಂತ ಬ್ರೌನ್ ರೈಸ್ ಅದು ನಿಮಗೆ ಸ್ವಲ್ಪ ಸಹಾಯ ಆಗುತ್ತೆ. ಅದ್ರ ಜೊತೆಗೆ ನೀವು ಇನ್ನೊಂದು ಮಾಡ್ಬೋದು ಏನಂತಂದರೆ, ಅಕ್ಕಿ ಜೊತೆಗೆ ನವಣೆಯನ್ನು ಮಿಕ್ಸ್ ಮಾಡಿ ತಿನ್ಬೋದು. ನೋಡಿ, ಅನ್ನ ಮಾಡುವಾಗ ನೀವು ಒಂದು ಲೋಟ ಎರಡು ಲೋಟ ಅಕ್ಕಿ ಅನ್ನ ಮಾಡ್ತೀರಂತಂದರೆ ಅದಕ್ಕೊಂದು ಲೋಟ ಅಕ್ಕಿ, ಒಂದು ಲೋಟ ನವಣೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮೂರನೇ ಒಂದು ಭಾಗ ಅಂತ ಇಟ್ಕೊಳ್ಳಿ. ಮೂರು ಲೋಟ ನೀವು ಯಾವಾಗಲೂ ಅನ್ನ ಮಾಡ್ತೀರಂತಂದರೆ ಎರಡು ಲೋಟ ಅಕ್ಕಿ ಹಾಕಿದರೆ ಒಂದು ಲೋಟ ನವಣೆ ಹಾಕಿ ಅಷ್ಟು ಅನ್ನ ಮಾಡಿ ಆ ತಿಂದಾಗಲೂ ಅದರಿಂದನೂ ಕೂಡ ನಿಮಗೆ ತುಂಬ ಉಪಯೋಗ ಇದೆ. ಈಗ ನಾವು ಈಗ ತಿಳಿಸ್ತಕ್ಕಂಥ ವಿಧಾನದಲ್ಲಿ ನಾವು ನಾಲ್ಕು ಕಲರನ್ನು ಉಪಯೋಗಿಸ್ತೇವೆ. ಇವು ನಾಲ್ಕು ಕಲರು, ಒಂದು ಬ್ಲ್ಯಾಕು, ಎರಡನೇದು ಬ್ರೌನು, ಮೂರನೇದು ಸ್ಕೈ ಬ್ಲೂ, ನಾಲ್ಕನೇದು ರೆಡ್. ಈ ನಾಲ್ಕು ಕಲರ್ನ ಉಪಯೋಗಿಸ್ತೇವೆ ನಾವು. ಎಲ್ಲೆಲ್ಲಿ ಹಾಕಬೇಕು ಅಂತಂದರೆ ಮಧ್ಯ ಬೆರಳು, ಎಡಗೈ ಮಧ್ಯ ಬೆರಳು ತುದಿಗೆ, ಎಡಗೈ ಮಧ್ಯ ಬೆರಳು ತುದಿಗೆ ಬ್ಲ್ಯಾಕ್ ಕಲರ್ ಹಾಕಿ ಮತ್ತು ಉಂಗುರದ ಬೆರಳ ಎರಡನೇ ಗೆರೆ ಕೆಳಗೆ ಮಧ್ಯಕ್ಕೆ, ಇದು ತುದಿಗೆ, ಇದು ಮಧ್ಯಕ್ಕೆ, ಇಲ್ಲಿ ಎರಡು ಕಡೆ ಬ್ಲ್ಯಾಕ್ ಕಲರ್ ಹಚ್ಚಿ, ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚಿ, ಇಲ್ಲೂ ಬ್ಲ್ಯಾಕ್ ಕಲರ್ ಹಚ್ಚಿ. ಮತ್ತೆ ಕಿರು ಬೆರಳು, ಕಿರು ಬೆರಳು ಬುಡದಲ್ಲಿ ಇಲ್ಲಿ ಬ್ರೌನ್ ಕಲರ್ ಹಚ್ಚಿ, ಬುಡದಲ್ಲಿ ಈ ಎರಡನೇ ಗೆರೆಕ್ಕಿಂತ ಕೆಳಗಡೆಗೆ ಬ್ರೌನ್ ಕಲರ್ ಹಚ್ಚಿ. ನಂತರ ಅಂಗೈನಲ್ಲಿ ಈ ಸ್ಕೈ ಬ್ಲೂ ಕಲರು, ಇದು ಸ್ಟಮಕ್ ರಿಫ್ಲೆಕ್ಸು, ಇದು ಪ್ಯಾನ್ಕ್ರಿಯಾಸ್ ರಿಫ್ಲೆಕ್ಸ್. ಡಯಾಬಿಟಿಸ್ ಬರೋದೇ ಪ್ಯಾನ್ಕ್ರಿಯಾಸ್ ವೀಕ್ ಆಗಿರೋದ್ರಿಂದ. ಈ ಪ್ಯಾನ್ಕ್ರಿಯಾಸಲ್ಲಿ ನಾವು ಶಕ್ತಿ ಚಲನೆ ಜಾಸ್ತಿ ಮಾಡಿದಾಗ ಡಯಾಬಿಟಿಸ್ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಇಲ್ಲಿ ಸ್ಕೈ ಬ್ಲೂ ಕಲರ್ ಹಚ್ಚಿ, ಇಲ್ಲಿ ಸ್ಕೈ ಬ್ಲೂ ಕಲರ್ ಹಚ್ಚಿ, ಇದು ಸ್ಟಮಕ್ ರಿಫ್ಲೆಕ್ಸ್, ಇದು ಪ್ಯಾನ್ಕ್ರಿಯಾಸ್ ರಿಫ್ಲೆಕ್ಸ್. ಮತ್ತೆ ರೆಡ್ ಕಲರ್, ಇದು ಲಿವರ್ ರಿಫ್ಲೆಕ್ಸಿಗೆ ರೆಡ್ ಕಲರ್ ಹಚ್ಚಿ. ಇದಿಷ್ಟನ್ನು ನೋಡಿ, ನಾಲ್ಕು ಕಲರು ಆರು ಕಡೆಗೆ ಹಚ್ಚುತ್ತೀವಿ. ಇದು ಬ್ಲ್ಯಾಕು, ಇದು ಬ್ಲ್ಯಾಕು, ಇದು ಬ್ರೌನು, ಇದು ಸ್ಕೈ ಬ್ಲೂ, ಇದು ರೆಡ್. ಕರೆಕ್ಟಾಗಿ ನೀವು ನೋಟ್ಬುಕ್ಕಲ್ಲಿ ಕೈ ಚಿತ್ರ ಬರ್ಕೊಂಡು ಈ ಥರ ಅಂತ ಹಚ್ಚಿಟ್ಕೊಳ್ಳಿ. ಅವಾಗ ನಿಮ್ಗೆ ದಿನ ಹಚ್ಕೊಳ್ಳಿಕ್ಕೆ ನೆನಪು ಕರೆಕ್ಟಾಗಿ ಗೊತ್ತಾಗತ್ತೆ. ಒಂದೆರಡು ದಿವಸ ಹಚ್ಚೋತಿ ನಿಮಗೆ ಕ್ಲೀನಾಗಿ ಗೊತ್ತಾಗತ್ತೆ. ಜೊತೆಗೆ ನೀವು ತಣ್ಣಗಿನ ಪದಾರ್ಥವನ್ನು ಯಾವುದನ್ನು ಕೂಡ, ಹಣ್ಣಾಗಲಿ, ತರಕಾರಿ ಆಗಲಿ, ಐಸ್ ಕ್ರೀಮ್ ಆಗಲಿ, ಅಥವಾ ಫ್ರಿಜ್ಜಲ್ಲಿಟ್ಟು ನೀರು ಕುಡಿಯೋದಾಗಲಿ, ಅಥವಾ ತಣ್ಣಗಿರೋ ವಸ್ತುಗಳನ್ನು ಯಾವುದನ್ನು ಕೂಡ ನಾಲ್ಕು ಗಂಟೆ ಮೇಲೆ ತಗೋಬಾರ್ದು. ನೀವೇನು ತರಕಾರಿ ಹಣ್ಣು ಏನು ತಿನ್ನೋದಿದ್ರು ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ತಿನ್ಬೇಕಷ್ಟೆ. ನಾಲ್ಕು ಗಂಟೆ ಮೇಲೆ ಕೋಲ್ಡ್ ಆಗಿರೋದನ್ನ ಏನು ತಿನ್ನಬಾರ್ದು ಡಯಾಬಿಟಿಸ್ ಇರೋರು. ಮತ್ತು ಸಿಹಿಯನ್ನು ತಿನ್ನಬೇಡಿ, ಸಕ್ಕರೆ ಅಂತೂ ಖಂಡಿತ ತಿನ್ನಬೇಡಿ. ಇದು ಎರಡರಿಂದ ನಾಲ್ಕು ಗಂಟೆಗಳ ಕಾಲ ಹಚ್ಕೋಬಹುದು. ಇದು ಹಚ್ಚೋದು ಒಂದು, ಇದು ಹಚ್ಚೋ ಒಂದರಿಂದನೇ ನೀವು ಕಡಿಮೆ ಆಗುತ್ತೆ ಅಂತ ಯಾವತ್ತೂ ತಿಳ್ಕೊಬಾರ್ದು. ಹಚ್ಚೋದ್ರ ಜೊತೆಗೆ ಆಹಾರ ನಿಯಮವನ್ನು ಪಾಲಿಸಬೇಕು ಮತ್ತು ವಾಕಿಂಗ್ ಮಾಡಬೇಕು. ಮತ್ತೆ ರಾತ್ರಿ ಲೇಟಾಗಿ ಊಟ ಮಾಡಬಾರ್ದು. ನೀವು ಏಳುವರೆಗೆ ಊಟ ಮಾಡಿದರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ಎಂಟೂವರೆ ಒಳಗಾದರೂ ಊಟ ಮಾಡಿ. ರಾತ್ರಿ ಮೊಸರನ್ನು ಉಪಯೋಗಿಸಬಾರ್ದು, ಮಜ್ಜಿಗೆ ಉಪಯೋಗಿಸಿದ್ರೆ ಅಡ್ಡಿಲ್ಲ.
ಈ ರೀತಿ ಮಾಡ್ತಾ ಬಂದಾಗ ನೀವು ಮಾತ್ರೆಯನ್ನು ನಿಲ್ಲಿಸುವಂತಹ ಹಂತ ಅಷ್ಟರವರೆಗೆ ನೀವು ಡಯಾಬಿಟಿಸನ್ನು ಕಂಪ್ಲೀಟ್ ಕ್ಯೂರ್ ಮಾಡ್ಕೋಬೋದು. ಎಷ್ಟೋ ಜನ ಮಾತ್ರೆಯನ್ನು ನಿಲ್ಲಿಸಿದ್ದಾರೆ ಇದರಿಂದ ಮಾಡಿಕೊಂಡು. ಆದರೆ ಮಾತ್ರೆ ನಿಲ್ಲಿಸುವಾಗ ನೀವು ಸಡನ್ ಆಗಿ ನಿಲ್ಲಿಸಬಾರ್ದು, ಇದನ್ನು ಹಚ್ಕೊಳ್ಳಿ. ಎಷ್ಟೋ ಜನಕ್ಕೆ ಡಯಾಬಿಟಿಸ್ ಇರೋರಿಗೆ ಮನೆಯಲ್ಲೇ ಡಯಾಬಿಟಿಸ್ ಚೆಕ್ ಮಾಡ್ತಕ್ಕಂಥ ಕಿಟ್ ಇಟ್ಕೊಂಡಿರ್ತಾರೆ, ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ಒಂದು ಹದಿನೈದು ದಿವಸಕ್ಕೋ ಒಂದು ತಿಂಗಳಿಗೆ ಒಂದ್ಸಲ, ಇಲ್ಲ ಲ್ಯಾಬಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಲ್ಯಾಬಿಗೆ ಹೋಗಿ ಚೆಕ್ ಮಾಡಿಕೊಂಡ್ರು ಕೂಡ ಆಮೇಲೆ ಡಾಕ್ಟ್ರ್ ಸಲಹೆ ಮೇರೆಗೆ ಅವ್ರು ಹೇಳ್ದ ಹಾಗೆ ಡೋಸೇಜ್ ಕಡಿಮೆ ಮಾಡ್ತಾ ಆಮೇಲೆ ನೀವು ಮಾತ್ರೆಗಳನ್ನ ನಿಲ್ಲಿಸ್ಬೇಕು. ಡಾಕ್ಟ್ರ್ ಸಲಹೆ ಮೇರೆಗೆ ಮಾಡಬೇಕು. ನೀವು ನೀವೇ ಮಾತ್ರೆ ನಿಲ್ಸೋಕ್ಕೆ ಕಡಿಮೆ ಆಗಿದೆ, ನಾ ಕಡಿಮೆ ಡೋಸೆ ತೊಗೊಳ್ಳಿ ಅಥವಾ ಕಡಿಮೆ ತೊಗೊಳ್ಳಿ ಹಾಗೆ ಮಾಡಬಾರ್ದು. ಈ ಪ್ರೋಟೋಕಾಲನ್ನೆಲ್ಲ ಅನುಸರಿಸ್ಕೊಂಡು ನೀವು ಮಾಡಿಕೊಂಡ್ರೆ ನೀವು ನಿಮ್ಮ ಡಯಾಬಿಟಿಸನ್ನು ಕಂಪ್ಲೀಟ್ ಕ್ಯೂರ್ ಮಾಡ್ಕೋಬೋದು. ಮಾತ್ರೆ ಇಲ್ಲದ ಈ ಮಾತ್ರೆಗಳೆಲ್ಲ ಹೇಗೆ ಅಂತಂದರೆ ಇವತ್ತಿನ ದಿನ ಇವತ್ತು, ಮತ್ತೆ ನಾಳೆ ಮತ್ತೆ ತಗೊಳ್ಳೇಬೇಕು. ಒಂದು ದಿವಸ ಮಾತ್ರೆ ತಗೊಳ್ದೇ ಇದ್ರೆ ಆಗೋದಿಲ್ಲ. ಹಾಗೆ ಈ ಮೂಲಕ ನೀವು ಡಯಾಬಿಟಿಸನ್ನು ಕಡಿಮೆ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಶ್ರದ್ಧೆ ಬೇಕು, ತಾಳ್ಮೆ ಬೇಕು, ಅದರ ಒಳ್ಳೆಯ ಫಲಿತಾಂಶ ಇದೆ. ಹಗಲು ಹೊತ್ತು ಹಚ್ಕೊಳ್ಳಿ, ಮೂರಿಂದ ನಾಲ್ಕು ಗಂಟೆ ಕಾಲ ಇಟ್ಕೋಬಹುದು. ಇಷ್ಟು ಮಾಡಿದಾಗ ನಿಮಗೆ ಇದರಿಂದ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.